ನಮಸ್ತೆ ಕರ್ನಾಡಿನ ಜನತೆಗೆ, ಅಮೋಘ ವರ್ಲ್ಡ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಮೊಘಲ ರಾಜಕುಮಾರಿಯನ್ನು ಮದುವೆಯಾದ ಮೊದಲ ಹಿಂದೂ ರಾಜ ಇವರು. ಬನ್ನಿ, ಯಾರೆಂಬುದನ್ನು ನೋಡೋಣ. ಭಾರತದ ಇತಿಹಾಸದಲ್ಲಿಯೇ ನೆನಪಿರುವ ಸಾಮ್ರಾಜ್ಯ ಎಂದರೆ ಮೊಘಲ ಮನೆತನ. ಸ್ನೇಹಿತರೆ, ಭಾರತವು ಅನೇಕ ವರ್ಷಗಳ ಕಾಲ ಮೊಘಲ ಚಕ್ರವರ್ತಿಗಳ ಆಳ್ವಿಕೆಯಲ್ಲಿತ್ತು. ಈ ಮನೆತನಕ್ಕೆ ಸೇರಿದ ಅನೇಕ ಚಕ್ರವರ್ತಿಗಳ ಹೆಸರು ಇನ್ನೂ ಸಹ ಅಚ್ಚಳಿಯದೆ ಉಳಿದಿದೆ. ಮೊಘಲ ಚಕ್ರವರ್ತಿಗಳು ಮತ್ತು ಹಿಂದೂ ರಾಜರ ನಡುವಿನ ಯುದ್ಧಗಳ ಹೊರತಾಗಿ ಇವರಿಬ್ಬರೂ ಭಾರತದಲ್ಲಿನ ಐತಿಹಾಸಿಕ, ರಾಜಕೀಯ ಮತ್ತು ಸಾಮಾಜಿಕ ಬೆಳವಣಿಗೆಗಳ ಮೂಲಕ ಹಲವು ಸಂಗತಿಗಳನ್ನು ಇನ್ನೂ ಜೀವಂತವಾಗಿ ಇಟ್ಟಿದ್ದಾರೆ. ಮೊಘಲರ ಆಳ್ವಿಕೆ ಕಾಲದಲ್ಲಿ ಅಂತರ್ಧರ್ಮೀಯ ಮದುವೆ ಎಂದರೆ ತುಂಬ ದೂರದ ಮಾತಾಗಿತ್ತು. ಆದಾಗ್ಯೂ ಮೊಘಲ ಮತ್ತು ಹಿಂದೂ ರಾಜರ ನಡುವಿನ ಸಂಘರ್ಷಗಳ ಹೊರತಾಗಿ ಮೊಘಲ ರಾಜಕುಮಾರಿಯೊಬ್ಬರನ್ನು ಹಿಂದೂ ರಾಜನೊಬ್ಬ ವಿವಾಹವಾಗಿದ್ದರು. ಹಾಗಾದರೆ ಆ ಮೊಘಲ ರಾಜಕುಮಾರಿ ಯಾರು ಮತ್ತು ಆಕೆಯನ್ನು ಮದುವೆಯಾದ ಹಿಂದೂ ಮಹಾರಾಜ ಕೂಡ ಯಾರು ಎಂಬ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ನೋಡೋಣ ಬನ್ನಿ. ಅಕ್ಬರ್ನ ಮಗಳನ್ನು ವರಿಸಿದ ರಾಜ ಅಮರ ಸಿಂಗ್. ಹೌದು ಸ್ನೇಹಿತರೆ, ಮಹಾರಾಜ ಅಮರ ಸಿಂಗ್ ಅಕ್ಬರ್ನ ಮಗಳನ್ನು ಖಾನಂ ಅವರನ್ನು ವಿವಾಹವಾಗಿದ್ದರು. ಈ ಮೂಲಕ ಮೊಘಲ ಆಸ್ಥಾನದ ರಾಜಕುಮಾರಿಯನ್ನು ಮದುವೆಯಾದ ಮೊದಲ ಹಿಂದೂ ರಾಜ ಎಂದು ಅಮರ್ ಸಿಂಗ್ ಕರೆಸಿಕೊಂಡಿದ್ದಾರೆ. ಆ ಕಾಲದಲ್ಲಿ ಮದುವೆಯಾಗಬೇಕೆಂದರೆ ಅನೇಕ ರೀತಿ ನೀತಿಗಳಿದ್ದವು. ಮೊಘಲ ಸಾಮ್ರಾಜ್ಯದಲ್ಲಿ ರಾಜಕುಮಾರಿಯ ಮದುವೆ ನಿಯಮಗಳು ಹಲವಿದ್ದವು. ಮೊಘಲ ಚಕ್ರವರ್ತಿಗಳು ತಮ್ಮ ಹೆಣ್ಣು ಮಕ್ಕಳನ್ನು ಮದುವೆ ಮಾಡುತ್ತಿರಲಿಲ್ಲ ಎಂಬ ಇಂಟ್ರೆಸ್ಟಿಂಗ್ ವಿಷಯ ಇತಿಹಾಸ ಪುಟದಲ್ಲಿದೆ. ಹೌದು, ಮೊಘಲರು ರಾಜಕುಮಾರಿಯ ವಿವಾಹವನ್ನು ನಿಷೇಧಿಸಲಾಗಿತ್ತು ಎನ್ನಲಾಗಿದೆ. ಆದಾಗ್ಯೂ ಅನೇಕ ಇತಿಹಾಸ ತಜ್ಞರು ಇದು ಸುಳ್ಳು, ಮೊಘಲರ ಸಾಮ್ರಾಜ್ಯದಲ್ಲಿ ರಾಜಕುಮಾರಿಯರು ಮದುವೆಯಾಗುತ್ತಿದ್ದರು, ಆದರೆ ಅವರೆಲ್ಲರೂ ತಮ್ಮ ಹತ್ತಿರದ ಸಂಬಂಧಿಕರೊಂದಿಗೆ ಮಾತ್ರ ಮದುವೆಯಾಗುತ್ತಿದ್ದರು. ಇದಕ್ಕೆ ನಿಖರವಾದ ಕಾರಣ ಗೊತ್ತಿಲ್ಲ. ಆದರೆ ತಮ್ಮ ಸಂಬಂಧಿಕರಿಗೆ ಚಕ್ರವರ್ತಿ ಸ್ಥಾನ ನೀಡಬೇಕು, ಅವರೇ ಅದಕ್ಕೆ ಅಧಿಪತಿಗಳಾಗಬೇಕು ಎನ್ನುವ ಕಾರಣಕ್ಕೆ ರಾಜರು ಹೀಗೆ ಮಾಡುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಮೊಘಲ ರಾಜಕುಮಾರಿಯನ್ನು ಮದುವೆಯಾದ ಮೊದಲ ಹಿಂದೂ ರಾಜ ಒಪ್ಪಂದದ ಮೇರೆಗೆ ಮದುವೆಯಾಗಿದ್ದಾರೆ. ಈ ಸಂಪ್ರದಾಯದ ಹೊರತು ಮಹಾರಾಜ ಅಮರ ಸಿಂಗ್ ಅಕ್ಬರ್ನ ಮಗಳನ್ನು ವರಿಸಿದ್ದರು. ಸ್ನೇಹಿತರೆ, ಅಮರ ಸಿಂಗ್ ರಾಜ ಮೇವಾರ ಸಾಮ್ರಾಜ್ಯದ ಮಹಾರಾಣಾ ದೊರೆ. ಅವರು ಮಾರ್ಚ್ 16, 1559ರಿಂದ ಜನವರಿ 26, 1620ರವರೆಗೆ ಆಳ್ವಿಕೆಯನ್ನು ನಡೆಸಿದ್ದಾರೆ. ಮೊದಲನೆಯ ಮಹಾರಾಣಾ ಪ್ರತಾಪ್ ಅವರ ಹಿರಿಯ ಮಗ ಮತ್ತು ಉತ್ತರಾಧಿಕಾರಿಯಾಗಿದ್ದರು.
ಹೌದು ಸ್ನೇಹಿತರೆ, ಅವರು ಮೇವಾರದ 14ನೇ ರಾಣಾ ಆಗಿದ್ದರು. ಅಮರ ಸಿಂಗ್ ಅವರ ಶೌರ್ಯ, ನಾಯಕತ್ವ, ಶೌರ್ಯ ಮತ್ತು ನ್ಯಾಯ, ದಯೆಯ ಪ್ರಜ್ಞೆಯನ್ನು ಮೆಚ್ಚಿದ್ದರು. ಅಮರ ಸಿಂಗ್ ಅವರು ಮೊಘಲರ ವಿರುದ್ಧ ಮಹಾನ್ ಶೌರ್ಯವನ್ನು ತೋರಿಸಿದರು. ಅದಕ್ಕಾಗಿಯೇ ಅವರಿಗೆ ಚಕ್ರವೀರ ಎಂಬ ಬಿರುದು ಸಹ ನೀಡಲಾಗಿತ್ತು. ಮೊಘಲ ಸಾಮ್ರಾಜ್ಯದ ನಡುವಿನ ಒಂದು ಹೋರಾಟದಲ್ಲಿ ಅಕ್ಬರ್ ಮತ್ತು ಅಮರ ಸಿಂಗ್ನ ನಡುವಿನ ಒಪ್ಪಂದದಿಂದ ಈ ಮದುವೆ ನಡೆಯಿತು. ಒಮ್ಮೆ ಈ ಸಾಮ್ರಾಜ್ಯದ ಮೇಲೆ ದಂಗೆಗೆ ಹೋಗಿದ್ದ ಅಮರ ಸಿಂಗ್ ಮೊಘಲ ದೊರೆ ನಡುವೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದನು. ಒಪ್ಪಂದದಲ್ಲಿ ಸೂಚಿಸಿದಂತೆ ಅಕ್ಬರ್ ತನ್ನ ಮಗಳು ಖಾನಂ ಜೊತೆ ಅಮರ ಸಿಂಗ್ ಅವರನ್ನು ಮದುವೆಯಾಗಲು ಒಪ್ಪಿಗೆ ನೀಡಿದರು ಎನ್ನಲಾಗಿದೆ. ಆದರೆ ಇತಿಹಾಸಕಾರರು ಈ ಮದುವೆ ಬಗ್ಗೆ ಎಲ್ಲೂ ಅಧಿಕೃತವಾಗಿ ಪ್ರಸ್ತಾಪ ಮಾಡಿಲ್ಲ. ಇವರಷ್ಟೇ ಅಲ್ಲದೆ ಹಿಂದೂಗಳ ಜೊತೆ ಮುಸ್ಲಿಂ ವ್ಯಕ್ತಿಗಳು ವಿವಾಹವಾಗಿರುವ ಸಾಕ್ಷಿಗಳಿವೆ. ಹೌದು ಸ್ನೇಹಿತರೆ, ಒರಿಸ್ಸಾದ ಅಫ್ಘಾನ್ ನವಾಬ್ ಕುತುಲ್ ಖಾನ್ ಅವರ ಮಗಳು ಮರಿಯಂ ಅವರನ್ನು ಕುನ್ವರ್ ಜಗತ್ ಅವರು ವಿವಾಹವಾಗಿದ್ದರು. ಹಾಗೆಯೇ ಹೈದರಾಬಾದಿನ ನಿಜಾಮನ ಮಗಳು ರುಹಾನಿ ಬಾಯಿಯನ್ನು ರಾಜ ಛತ್ರಸಾಲ್ ವಿವಾಹವಾಗಿದ್ದರು ಎಂದು ಹೇಳಲಾಗುತ್ತಿದೆ. ಮೊಘಲ ರಾಜಕುಮಾರಿಯನ್ನು ಮದುವೆಯಾದ ಮೊದಲ ಹಿಂದೂ ಮಹಾರಾಜ ಅಮರ ಸಿಂಗ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.